Good evening. ಕಿರುಪರೀಕ್ಷೆ ಆರರ ವಿವರಣೆ ನೋಡೋಣ ಇವತ್ತು. ಪರೀಕ್ಷೆ ಎಲ್ಲರದು ಚೆನ್ನಾಗಾಗಿದೆ, ಒಳ್ಳೆ ಅಂಕಗಳು ಸಿಕ್ಕಿದಾವೆ, ಫ್ಯಾಂಟಾಸ್ಟಿಕ್. ಆನ್ಲೈನಲ್ಲೂ ಸಹ ಯಾರ್ಯಾರು ನೋಡ್ತಿದ್ದೀರಾ ಮಕ್ಕಳೇ, ಈ ಪರೀಕ್ಷೆಯ ವಿವರಣೆ ನೋಡುವ ಮುನ್ನ ನೀವೇನಾದರೂ ಪರೀಕ್ಷೆ ಇನ್ನೂ ಬರ್ದಿಲ್ಲ ಅಂದರೆ ಅದಕ್ಕೆ ಬೇಕಾದ ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಆ ಲಿಂಕ್ ಮೂಲಕ ನೀವು ಪರೀಕ್ಷೆನ ಮೊದಲು ಬರೆದುಬಿಟ್ಟು ತದನಂತರ ಇದರ ವಿವರಣೆಯನ್ನು ನೋಡಿ. ನೋಡಿ ಮಕ್ಕಳೇ, ಮೊದಲ ಗದ್ಯ ಭಾಗ ಏನಂತ ಇತ್ತು? ನೀರಿನಡಿಯ ಜೀವನವು ಅದ್ಭುತ ಜೀವಿಗಳಿಂದ ತುಂಬಿದೆ. ಬರೀ ಭೂಮಿ ಮೇಲಷ್ಟೇನ ಜೀವ ಜೀವಿಗಳಿರೋದು?
ಹ್ಞೂ ಸರ್, ನೀರೊಳಗಡೆ ಇದಾವೆ, ಭೂಮಿ ಒಳಗಡೆ.
ಭೂಮಿ ಒಳಗಡೆನೂ ಇದ್ದಾವೆ, ಭೂಮಿ ಒಳಗಡೆನೂ ಇದ್ದಾವೆ, ನೀರು ಒಳಗಡೆನೂ ಇದ್ದಾವೆ. ನೀರಿನಡಿಯ ಜೀವನವು ಅದ್ಭುತ ಜೀವಿಗಳಿಂದ ತುಂಬಿದೆ. ಸಾಗರಗಳು, ಸಮುದ್ರಗಳು ಮತ್ತು ನದಿಗಳು, ಮೀನುಗಳು, ಆಮೆಗಳು, ತಿಮಿಂಗಲಗಳು ಮತ್ತು ಇನ್ನೂ ಹಲವಾರು ಪ್ರಾಣಿಗಳ ನೆಲೆಯಾಗಿವೆ. ಹವಳದ ಬಂಡೆಗಳು, ಹವಳದ ಬಂಡೆಗಳು ಇದು ನೀವು ಮೊದಲನೇ ಬಾರಿ ಕೇಳ್ತಿರ್ಬೋದು. ಅದಕ್ಕೆ ಇಂಗ್ಲೀಷಲ್ಲಿ ಕೋರಲ್ ರೀಫ್ಸ್ ಅಂತಾರೆ. ಕೋರಲ್ ರೀಫ್ಸ್ ಅಂತ ನಾನು ತೋರಿಸ್ತೀನಿ ಏನಂತ. ಅದ್ಭುತ ಪ್ರಾಣಿಗಳು ಅವು, ಅದ್ಭುತ ಪ್ರಾಣಿಗಳು. ಹವಳದ ಬಂಡೆ, ಸರ್ ಬಂಡೆಗಳು ಅಂತೀರಿ, ಕಲ್ಲುಗಳಿರ್ಬೋದಲ್ವಾ, ಅದು ಪ್ರಾಣಿಗಳಂತನೂ ಕರಿತಿದ್ದೀರಾ ಏನೋ? ನಾನು ಹೇಳ್ತೀನಿ ಏನಂತ. ಹವಳದ ಬಂಡೆಗಳು ಅನೇಕ ಜೀವಿಗಳು ವಾಸಿಸುವ ಜೀವಂತ ನೀರಿನಡಿಯ ತೋಟಗಳಾಗಿವೆ. ಡಾಲ್ಫಿನ್ಗಳಂತಹ ಕೆಲವು ಜೀವಿಗಳು ತುಂಬ ಬುದ್ಧಿವಂತವಾಗಿದ್ದು ಒಂದರೊಂದಿಗೆ ಮಾತನಾಡಬಲ್ಲವು. ಡಾಲ್ಫಿನ್ಗಳು ಒಂದು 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 ಜೊತೆಗೆ ಮಾತಾಡಬಲ್ಲವು. ಅವು ಒಟ್ಟಾಗಿ ಬೇಟೆಯಾಡ್ತವೆ, ಒಂದೊಂದ್ಸರಿ ಗುಂಪು ಗುಂಪಾಗಿ ಬೇಟೆಯಾಡ್ತವೆ ಡಾಲ್ಫಿನ್ಗಳು. ಅಷ್ಟು ಬುದ್ಧಿವಂತ ಜೀವಿಗಳು. ದುರದೃಷ್ಟವಶಾತ್ ಮಾಲಿನ್ಯವು ಈ ಜಲ ವಾಸಸ್ಥಾನಗಳಿಗೆ ಹಾನಿ ಮಾಡುತ್ತಿದೆ. ಅಲ್ಲಿ ವಾಸಿಸುವ ಪ್ರಾಣಿಗಳನ್ನು ರಕ್ಷಿಸಲು ನಮ್ಮ ನೀರನ್ನು ಶುಚಿಯಾಗಿಡುವುದು ಬಹಳ ಮುಖ್ಯ. ಕಸವನ್ನು ಕಡಿಮೆ ಮಾಡುವುದು ಮತ್ತು ಮರುಬಳಕೆ ಮಾಡುವ ಮೂಲಕ ನಾವು ನೀರಿನಡಿಯ ಜೀವನವನ್ನು ಉಳಿಸಲು ಸಹಾಯ ಮಾಡಬಹುದು. ನೀರಲ್ಲಿ ಎಲ್ಲಿ ಬೇಕಾದ್ರೆ ಕಸ ಹಾಕ್ತಿರ ತಾನೇ ನೀವು ಸಹ? ಹಾಂ, ಎಲ್ಲ ಕಸ ತೊಗೊಂಡು ಹೋಗ್ಬಿಟ್ಟು ನೀರಿಗೆ ಹಾಕ್ಬಿಡೋದು. ದೊಡ್ಡ ಹಳ್ಳ ಇತ್ತಂದ್ರೆ ಅದಕ್ಕೆ ಹೋಗಿ ಸುರಿದು ಬಂದ್ಬಿಡು ಸುರಿದು ಬಂದ್ಬಿಟ್ಬಿಡೋದು. ಅದ್ರ ಒಳಗಡೆನೂ ಜೀವಿಗಳಿರ್ತಾವೆ ತಾನೇ, ಮೀನುಗಳಿರ್ತವೆ, ಆಮೆಗಳಿರ್ತವೆ. ನೀವು ಅಲ್ಲಿ ಕಸ ಹಾಕಿ ಬಂದ್ಬಿಟ್ರೆ ಅವು ಹೆಂಗೆ ಉಸಿರಾಡಬೇಕು? ಹಾಂ, ಮೊದಲ ಪ್ರಶ್ನೆ ಏನಿತ್ತು ಮಕ್ಕಳೇ? ನೀರಿನಡಿ ಸಾರಿ ಇಲ್ಲಿದೆಯಲ್ಲ, ಯಾವುದು ನೀರಿನಡಿಯ ಜೀವಿಗಳ ನೆಲೆಯಾಗಿದೆ? ಸಾಗರಗಳು, ಸಮುದ್ರಗಳು ಮತ್ತು ನದಿಗಳು. ಎಲ್ಲಿದೆಯಪ್ಪ ಅದು? ಸಾಗರಗಳು, ಸಮುದ್ರಗಳು ಮತ್ತು ನದಿಗಳು. ಕರೆಕ್ಟಾ? ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಗದ್ಯ ಭಾಗದಲ್ಲಿದೆ ಉತ್ತರ.
ನೇರ ಪ್ರಶ್ನೆ ಇತ್ತು. ಮೊದಲ ಹತ್ತು ಗದ್ಯ ಭಾಗಗಳೆಲ್ಲ, ಮೊದಲ ಹತ್ತು ಕಿರು ಪರೀಕ್ಷೆಗಳೆಲ್ಲ ನೇರ ನೇರ ಪ್ರಶ್ನೆಗಳಿರ್ತವೆ. ತದನಂತರ ಹನ್ನೊಂದನೇ ಕಿರು ಪರೀಕ್ಷೆಯಿಂದ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನಿಮಗೆ ಅಲ್ಲಿಂದ ನಿಮಗೆ ಕ್ಲಿಷ್ಟಕರವಾಗಿ ಸಿಗ್ತಾವೆ ಪ್ರಶ್ನೆಗಳು. ಹವಳದ ಬಂಡೆಗಳನ್ನು ಹೇಗೆ ವರ್ಣಿಸಲಾಗಿದೆ? ಹವಳದ ಬಂಡೆಗಳನ್ನು ಹೇಗೆ ವರ್ಣಿಸಲಾಗಿದೆ? ಹವಳದ ಬಂಡೆಗಳು ಅನೇಕ ಜೀವಿಗಳು ವಾಸಿಸುವ ಜೀವಂತ ನೀರಿನಡಿಯ ತೋಟಗಳಾಗಿವೆ. ಎಲ್ಲಿದೆ? ಜೀವಂತ ನೀರಿನಡಿಯ ತೋಟ, ತೋಟಗಳು. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಅರ್ಥ ಆಯ್ತಾ? ಎರಡನೇದಕ್ಕೆ ಆಪ್ಷನ್ ಬಿ ಸರಿಯಾದ ಉತ್ತರ ಆಗ್ತದೆ. ಇವು ಮಕ್ಕಳೇ ಹವಳದ ಬಂಡೆಗಳಂದರೆ ಕೋರಲ್ ರೀಫ್ಸ್ ಅಂತ ಕರಿತೀವಿ. ಕೋರಲ್ ರೀಫ್ಸ್ ಏನಿದು ಹವಳದ ಬಂಡೆಗಳು? ಇವು ಒಂಥರ ಗಿಡದ ಥರ ಬೆಳೀತದೆ ಸಮುದ್ರದ ಅಡಿ. ಆದರೆ ಅದು ಪ್ರಾಣಿ, ಅದು ಮೀನು ಅಲ್ಲ, ಅದು ಪ್ರಾಣಿ ಒಂದು, ಅದೊಂದು ಪ್ರಾಣಿ ಗಿಡದ ಥರ ಬೆಳೀತಾ ಇರುತ್ತೆ ಅದು. ಅದು ಬೆಳೆದು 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 ಸಾಯುತ್ತೆ, ಅದ್ರ ಮೇಲೆ ಮತ್ತೆ ಬೆಳೆಯುತ್ತೆ, ಸಾಯುತ್ತೆ, ಮತ್ತೆ ಅದ್ರ ಮೇಲೆ ಬೆಳೀತದೆ, ಅದ್ರ ಮೇಲೆ ಬೆಳೀತದೆ, ಬೆಳೆದು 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 ಅದೊಂದು ಬಂಡೆ ಥರ ಆಗ್ಬಿಡುತ್ತೆ. ಆಮೇಲೆ ಅದ್ರ ಮೇಲೂ ಮತ್ತೆ ಬೆಳೆದು ಅಲ್ಲಿ ಯಾವಾಗ ಸಮುದ್ರದ ನೀರು ಕಡಿಮೆ ಆಗುತ್ತಲ್ಲ, ಆವಾಗ ನೆಲದ ಥರ ಕಾಣುತ್ತದು. ಇಡೀ ಮಾಲ್ಡೀವ್ಸ್ ದೇಶ ಇದೆಯಲ್ಲ, ಇಡೀ ಮಾಲ್ಡೀವ್ಸ್ ದೇಶ ಅಂತ ಇದೆ ಒಂದು ಮಾಲ್ಡೀವ್ಸ್ ದೇಶ, ನಮ್ಮ ಭಾರತ ದೇಶದ ದಕ್ಷಿಣ ಭಾಗಕ್ಕೆ ಬರುತ್ತೆ. ಆ ಮಾಲ್ಡೀವ್ಸ್ ದೇಶ ಎಲ್ಲ ಈ ಹವಳದ ಬಂಡೆ ಮೇಲೆ ಇದಾವೆ. ಹವಳದ ಬಂಡೆ ಮೇಲೆ ಅಲ್ಲಿ ಹೋಗಿ ಮರಳು ನೋಡಿದ್ರೆ ಮರಳು ಯಾವ ಕಲರ್ ಇರುತ್ತೆ ಗೊತ್ತಾ? ವೈಟ್ ಕಲರ್ ಇರುತ್ತೆ. ವೆರಿ ಗುಡ್. ಬಿಳಿ ಬಣ್ಣದ ಮರಳಿರುತ್ತೆ ಅಲ್ಲಿ. ಯಾಕಂದರೆ ಅಲ್ಲೆಲ್ಲ ಏನಿದೆ, ಹವಳದ ಬಂಡೆಗಳು ಬೆಳೆದಿದ್ದಾವೆ. ಹವಳದ ಬಂಡೆಯಿಂದನೇ ಆಗಿರ್ತಕ್ಕಂಥ ದ್ವೀಪಗಳು ಅವು. ಹಾಗಾಗಿ ಯಾವ ಜೀವಿಯನ್ನು ತುಂಬ ಬುದ್ಧಿವಂತ ಜೀವಿ ಅಂತ ಹೇಳಲಾಗಿದೆ? ಡಾಲ್ಫಿನ್ಗಳು. ಡಾಲ್ಫಿನ್ ಮೀನುಗಳಲ್ವಾ ಮಕ್ಕಳೇ? ಡಾಲ್ಫಿನ್ಗಳೇನು
ಬುದ್ಧಿವಂತ.
ಅವು ಮೀನಾ ಇಲ್ವಾ?
ಮೀನು ಸರ್.
ಅವು ಮೀನುಗಳು ಹೌದಾ ಇಲ್ವಾ? ಅಲ್ಲ, ಅವು ಮೀನಲ್ಲ, ಅವು ಮೀನೇ. ಆದರೆ ಮಕ್ಕಳೇ, ಅವು ಮೊಟ್ಟೆ ಇಡೋದಿಲ್ಲ, ಅವು ಮರಿ ಹಾಕ್ತವೆ. ಮರಿಗಳಿಗೆ ಹಾಲು ಕುಡಿಸ್ತವೆ.
ಅದು ನೀರೊಳಗೆ ಸರ್.
ಎಸ್.
ಸರ್ ನಮ್ಮಂತರ ಹನ್ನೆರಡು ಜನ ನಿಂತ್ರ
ಸೊ ಡಾಲ್ಫಿನ್ಗಳು ಬರೀ ಮೊಟ್ ಮರಿ ಹಾಕೋದು, ಮೊಟ್ಟೆ ಇಡೋದಿಲ್ಲ, ಮರಿ ಹಾಕ್ತವೆ. ಮತ್ತು ಡಾಲ್ಫಿನ್ಗಳು ಮರಿಗಳಿಗೆ ಹಾಲನ್ನು ಸಹ ಕುಡಿಸ್ತವೆ. ಎಸ್ ಎಸ್. ಸೊ ಜಲವಾಸಸ್ಥಾನಗಳಿಗೆ ಹಾನಿ ಮಾಡುತ್ತಿರುವುದು ಯಾವುದು?
ಮಾಲಿನ್ಯ.
ಜಲವಾಸಸ್ಥಾನಗಳಿಗೆ ಹಾನಿ ಮಾಡುತ್ತಿರುವುದು ಯಾವುದು?
ಮಾಲಿನ್ಯ.
ಮಾಲಿನ್ಯ ಮಕ್ಕಳೇ. ಮಾಲಿನ್ಯ ಅಂದ್ರೆ ಏನು ಮಕ್ಕಳೇ? ಕಸ ಹಾಕೋದು ಅಥವಾ ಪೇಪರ್ನ ಸುಡೋದು, ಹೌದಾ? ಮಾಲಿನ್ಯಗಳ ಬಗ್ಗೆನೂ ಆಮೇಲೆ ಓದೋಣ. ಜಲ ಮಾಲಿನ್ಯ, ವಾಯು ಮಾಲಿನ್ಯ, ಪರಿಸರ ಮಾಲಿನ್ಯ ಎಲ್ಲತ್ತೂ ಓದ್ಬೋದು ನಾವು ಆಮೇಲೆ. ಈ ರೀತಿ ಮಾಲಿನ್ಯ ಮಾಡಿದ್ರೆ ಅವು ಕೆಲವೊಂದು ಆಮೆಗಳು ಏನು ಮಾಡ್ತಾವೆ ಗೊತ್ತಾ ಮಕ್ಕಳೇ? ಈಗ ಇದು ಇದನ್ನು ಒಂದು ಜೆಲಿ ಜೆಲ್ಲಿ ಫಿಶ್, ಜೆಲ್ಲಿ ಮೀನು ಅಂತ ತಾವು ತಿಳ್ಕೊಂಬಿಡುತ್ತೆ. ಜೆಲ್ಲಿ ಫಿಶ್ ಇರ್ತಾವೆ ಈ ಥರ ಸಮುದ್ರದಲ್ಲಿ. ಆಮೆಗಳು ಇದನ್ನ ಹೋಗಿ ತಿನ್ನೋಕೆ ಸ್ಟಾರ್ಟ್ ಮಾಡಿಬಿಡ್ತಾವೆ ಮೀನು ಅಂತ ಹಿಡ್ಕೊಂಡು. ಅದ್ರ ಹೊಟ್ಟೆ ಒಳಗೆಲ್ಲ ಪ್ಲಾಸ್ಟಿಕ್ಸ್ ಇರುತ್ತೆ. ವಿಜ್ಞಾನಿಗಳಿಗೆ ಸಿಕ್ಕಿದಾವೆ. ವಿಜ್ಞಾನಿಗಳು ಸಮುದ್ರದಲ್ಲಿ ಹಾಗೆ ಹೋಗುತ್ತೆ, ಹೋಗ್ಬಿಟ್ಟು ಯಾವುದೋ ಒಂದು ಆಮೆ ಆಮೆನ ತೊಗೊಂಡ್ಬಿಡ್ತಾರೆ. ತೊಗೊಂಬಿಟ್ಟು ನೋಡ್ತಾರೆ, ಅದನ್ನು ಕಟ್ ಮಾಡಿ ನೋಡ್ತಾರೆ, ಹೊಟ್ಟೆ ಒಳಗೆಲ್ಲ ಬರೀ ಪ್ಲಾಸ್ಟಿಕ್ ಇದೆ. ತಿಮಿಂಗ್ಲಗಳನ್ನು ತಂದು ನೋಡ್ತಾರೆ, ತಿಮಿಂಗ್ಲ ತಿಮಿಂಗ್ಲದ ಹೊಟ್ಟೆಗಳಲ್ಲೆಲ್ಲ ಬರೀ ಪ್ಲಾಸ್ಟಿಕ್ ಇದಾವೆ.
ಸಾ ಲಕ್ಷಾಂತರ ಕೋಟ್ಯಾಂತರ ಜೀವಿಗಳು ಪ್ಲಾಸ್ಟಿಕ್ಕಿಂದ ಭಾಳ ಪ್ರಭಾವಿತರಾಗ್ತದವು. ಸೊ ನಾವು ಮಾಲಿನ್ಯನ ಮಾಡಬಾರ್ದು. ನೀರಿನಡಿಯ ಜೀವನವನ್ನು ಉಳಿಸಲು ನಾವು ಏನು ಮಾಡಬಹುದು? ಕಸವನ್ನು ಕಡಿಮೆ ಮಾಡುವುದು ಮತ್ತು ಮರುಬಳಕೆ ಮಾಡುವುದು. ಕಡಿಮೆ ಮಾಡೋದು ಗೊತ್ತಾಯಿತು, ಕಸವನ್ನು ಕಡಿಮೆ ಮಾಡ್ಬೋದು. ಮರುಬಳಕೆ ಮಾಡೋದಂದ್ರೆ ಏನಂತ ಅರ್ಥ ಹಾಲಿಶ್? ಮರುಬಳಕೆ ಮಾಡೋದಂದರೆ ಮತ್ತೆ ಬಳಸ್ಬೋದು ನಾವು. ಈಗ ನಮಗೆ ನ್ಯೂಸ್ ಪೇಪರ್ ಬರ್ತದೆ ರೀ, ಹೌದಾ? ಆ ನ್ಯೂಸ್ ಪೇಪರ್ನ ಮತ್ತೆ ನಾವು ಪ್ರಿಂಟ್ ಮಾಡಿಸ್ಬೋದು, ಮತ್ತೆ ಅದನ್ನು ಅಷ್ಟು ಮತ್ತೆ ವಾಪಸ್ ಫ್ಯಾಕ್ಟ್ರಿಗೆ ಕಳಿಸಿ ಮತ್ತೆ ಅದನ್ನು ಕರಗಿಸ್ಬಿಟ್ಟು ಮತ್ತೊಂದು ರೂಪ ಕೊಟ್ಬಿಟ್ಟು ಅದನ್ನು ಮತ್ತೆ ಬುಕ್ ಮಾಡ್ಬೋದು. ಈ ಮೊಟ್ಟೆ ಟ್ರೇ ಬಂದದ್ದು ನೋಡಿದಿರಾ, ಪೇಪರ್ನ ಮಾಡಿರ್ತಾರೆ, ಅನ್ ಬಳಸಿದ ನ್ಯೂಸ್ ಪೇಪರ್ನ ಬಳಸಿ ಮಾಡಿರ್ತಾರೆ ಅದನ್ನು. ಅದನ್ನು ಕ ಕಟ್ಟಡದಲ್ಲೂ ಬಳಸ್ಬೋದು, ಮತ್ತೆ ಅದೇ ನ್ಯೂಸ್ ಪೇಪರ್ನ ಮರುಬಳಕೆ ಮಾಡ್ಬೋದು. ಪೇಪರ್ ಪ್ಲೇಟ್ ನೋಡಿದ್ದೀರಾ? ಪೇಪರ್ ಪ್ಲೇಟಲ್ಲೂ ಬಳಸ್ಬೋದು, ಆಯಿತಾ? ಪೇಪರ್ ಬೋರ್ಡಲ್ಲಿ ಬಳಸ್ಬೋದು, ಕೌಂಟರ್ ಟಾಪಲ್ಲೂ ಬಳಸ್ಬೋದು, ಅಂದರೆ ಟೇಬಲ್ ಟಾಪಲ್ಲೂ ಬಳಸ್ಬೋದು. ಆ ಥರ ಪ್ಲೌಡ್ ಟಾಪ್ ಮಾಡೋದು, ಪ್ಲೌಡ್ನು ಸಹ ಮಾಡ್ಬೋದು. ಆ ಥರ ಭಾಳಷ್ಟು ರೀತಿಯಲ್ಲಿ ಬಳಸ್ಬೋದು ನಾವು ಮತ್ತೆ. ಸೊ ಒಂದು ವಸ್ತು ಇರುತ್ತೆ, ಅದನ್ನು ಮತ್ತೊಂದಕ್ಕೆ ಬಳಸ್ತೀವಿ, ಅಲ್ಲಿಂದ ಇನ್ನೊಂದಕ್ಕೆ ಬಳಸ್ಬೋದು, ಅಲ್ಲೂ ಆಗಲಿಲ್ಲ ಎಲ್ಲ ಕೆಲಸ ಆದಮೇಲೆ ಮತ್ತೆ ಇನ್ನೊಂದು ರೀತಿಯಲ್ಲಿ ಮತ್ತೆ ಬಳಸ್ಬೋದು ವಾಪಸ್ಸು. ರೀಸೈಕಲ್ ಅಂತಾರೆ ಅದಕ್ಕೆ, ನಾವು ರೀಸೈಕಲ್ ಅಂತ ಕರಿತೀವಿ.
ಇಂಗ್ಲೀಷಾಗ ರೀಸೈಕಲ್.
ಮರುಬಳಕೆ ಮರುಬಳಕೆ ಮಾಡೋದ್ರಿಂದ ನಾವೇನು ಮಾಡ್ಬೋದು, ಅದರ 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 ಆಯಸ್ಸನ್ನು ಇನ್ನೂ ಜಾಸ್ತಿ ಮಾಡ್ಬೋದು, ಹೌದಾ? ಅದರ ಅವಲಂಬನೆಯನ್ನು ಇನ್ನೂ ಕಡಿಮೆ ಮಾಡ್ಬೋದು. ನೋಡ್ರಿ, ಇದನ್ನು ಮಾಡ್ಬೇಕಂದ್ರೆ ಮತ್ತೆ ನಾನು ಪೇಪರ್ ತರಬೇಕಿತ್ತು. ಹೊಸ ಪೇಪರ್ ಥರ ಬದಲು ಈ ವೇಸ್ಟ್ ಪೇಪರ್ನ ಇಲ್ಲಿಗೆ ತರ್ಬೋದಾ? ಪೇಪರ್ ಒಂದಿನ ಬಳಸಿದ್ಮೇಲೆ ಮುಗೀತಲ್ವ ಅದರ ಆಯಸ್ಸು, ಮತ್ತೆ ಓದೋಕ್ಕಾಗುತ್ತಾ ಅದನ್ನು? ಇಲ್ಲ. ಮತ್ತು ತೂಕಕ್ಕೆಲ್ಲರ ಹಾಕ್ಬಿಡ್ತೀವಿ ನಾವು. ತೂಕಕ್ಕೆ ಹಾಕಿದ್ಮೇಲೆ ಅವ್ರೇನು ಮಾಡ್ತಾರೆ, ಈ ಥರ ಬೇರೆ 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 ವಸ್ತುಗಳನ್ನು ಮಾಡ್ತಾರೆ. ಪ್ಲಾಸ್ಟಿಕ್ ನೀವು ಬಳಸ್ತೀರಾ? Plastic cover, plastic cover water bottle ಗೊತ್ತಾ? ವಾಟರ್ ಬಾಟಲ್, ವಾಟರ್ ಬಾಟಲಿಂದ ಜೀನ್ಸ್ ಮಾಡ್ಬೋದು. ಹೇಗೆ?
ಜೀನ್ಸ್.
ವಾಟರ್ ಬಾಟಲಿಂದ ಜೀನ್ಸ್ ಮಾಡ್ತಿದ್ದಾರೆ ಹೇಗೆ? ಇದೆ ಟೆಕ್ನಿಕ್ ಇದೆ ಅದು. ವಾಟರ್ ಬಾಟಲ್ ವೇಸ್ಟ್ ಇರುತ್ತಲ್ಲ, ನೀವು ಬಾಟ್ಲ್ ಬೇಡ ಅಂತ ಎಸಿತಿರಲ್ಲ, ಆ ಬಾಟಲ್ ತಗೊಂಡೋಗಿ ಜೀನ್ಸ್ ಬಟ್ಟೆ ಮಾಡ್ತಾರೆ.
ಎಸ್ ಸರ್,
ಹಾಂ, ಸೊ ರೀಸೈಕಲ್ ನೋಡ್ರಿ, ರೀಸೈಕಲ್ ಎಷ್ಟು ಚೆನ್ನಾಗಿದೆ. ಪ್ಲಾಸ್ಟಿಕ್ಕಿಂದ ರೋಡ್ ಮಾಡ್ತಾರೆ, ರೋಡು ಸಹ ಮಾಡ್ತಾರೆ, ಆ ಥರನೂ ಇದ್ದಾವೆ. ಎರಡನೇ ಗದ್ಯ ಭಾಗ ಏನಿತ್ತು ಮಕ್ಕಳೇ? ಚಂದ್ರನ ಮೇಲೆ ಮಾನವ ವಾಸಾಹತು ಹೇಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇತ್ತು. ಆ ಚಂದ್ರನ ಮೇಲೆ ಮಾನವ ವಾಸ ಮಾಡ್ಬೇಕಂದ್ರೆ ಅದನ್ನ ಹೇಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇತ್ತು. ಓದೋಣ. ವಿಜ್ಞಾನಿಗಳು ಚಂದ್ರನ ಮೇಲೆ ಮಾನವ ವಾಸಾಹತು ಸ್ಥಾಪಿಸುವ ಕನಸನ್ನು ಬಹಳ ಕಾಲದಿಂದ ಕಂಡಿದ್ದಾರೆ. ಯಾಕಂದರೆ ನಾವು ಮೇಲ್ ನೋಡಿದ ತಕ್ಷಣ ಜಲ್ದಿ ಸಿಗೋದು ಯಾರು? ಚಂದ್ರ. ಆಕಾಶದಲ್ಲಿ, ಬಾಹ್ಯಾಕಾಶದಲ್ಲಿ, ಆಕಾಶದಲ್ಲಿ ನಮಗೆ ಕಾಣೋದು ಯಾರು ಮೊದಲು? ಚಂದ್ರ. ಸೊ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು ಅನ್ನೋ ಆಸೆ ಎಲ್ಲರಿಗೂ ಬರ್ತದೆ. ನನಗಂತಿತ್ತಪ್ಪ, ನಿಮಗೊತ್ತಾ? ಯಾರಾದರೂ ದೊಡ್ಡರಾದ್ಮೇಲೆ ನಮ್ಮ ಇಸ್ರೋ ಸಂಸ್ಥೆಯಿಂದ ಅಲ್ಲಿಗೆ ಹೋದ್ಮೇಲೆ ಒಂದು ಫೋನ್ ಮಾಡಿ ಹೇಳ್ರಿ, ಸರ್ ನಾವು ಚಂದ್ರನ ಮೇಲಿಂದ ಫೋನ್ ಮಾಡ್ತಿದ್ದೀವಿ ಅಂತ ಹೇಳ್ರಿ, ಭಾಳ ಖುಷಿ ಆಗ್ತದೆ. ಹಾಂ, ಓ ಒಳ್ಳೆ ಸುದ್ದಿ, ನೆಟ್ವರ್ಕ್ ಸಿಗಲ್ಲಲ್ಲ, ಟವರ್ ಹಾಕಿರ್ತಾರೆ ತಾಳಪ್ಪ ಅಷ್ಟೊತ್ತಿಗೆ. ಇಲ್ಲಪ್ಪ, ಬೇರೆ ಬೇರೆ ತಂತ್ರಜ್ಞಾನ ಇರ್ತದೆ ಅವಾಗ, ಬೇರೆ ತಂತ್ರಜ್ಞಾನ ಇರ್ತದೆ, ಆಯಿತಾ? ಇತ್ತೀಚಿನ ವರ್ಷಗಳಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ನಾಸಾ ಮುಂತಾದ ಬಾಹ್ಯಾಕಾಶ ಸಂಸ್ಥೆಗಳು ಗಗನಯಾತ್ರಿಗಳನ್ನು ಚಂದ್ರನ ಮೇಲ್ಮೈಗೆ ಮತ್ತೆ ಕಳುಹಿಸಲು ಮತ್ತು ಶಾಶ್ವತ ನೆಲೆಯನ್ನು ನಿರ್ಮಿಸಲು ಯೋಜನೆಗಳನ್ನು ಮಾಡಿವೆ.
ಒಂದು ಸರಿ ಹೋಗಿ ಬಂದಿದ್ದಾರೆ ಆಲ್ರೆಡಿ. ಚಂದ್ರನ ಮೇಲೆ ಮನುಷ್ಯರು ಹೋಗಿ ಬಂದಿದ್ದಾರೆ. ಅಮೇರಿಕಾದ ನಾಸಾ ಅಂತ ಒಂದು ಸಂಸ್ಥೆ ಇದೆ, ಹಾಂ, ಅವ್ರ ಕಡೆ ಅವರು ಇವರು ಮೂರು ಜನ ಮೊದಲು ಕಳಿಸಿದ್ರು ಅವರು, ಆಯಿತಾ? ಮೊದಲು ಕಾಲಿಟ್ಟದ್ದು Neils Neil Armstrong Neils Armstrong ಮೊದಲು ಚಂದ್ರನ ಮೇಲೆ ಕಾಲಿಟ್ಟ ಆಸ್ಟ್ರೋನಾಟ್ ನೀಲ್ಸ್ ಆರ್ಮ್ಸ್ಟ್ರಾಂಗ್. ಈ ಚಂದ್ರನ ನೆಲೆಯು ಮಂಗಳ ಗ್ರಹಕ್ಕೆ ಕಳುಹಿಸುವ ಯೋಜನೆಗಳು ಸೇರಿದಂತೆ ಇನ್ನಷ್ಟು ಬಾಹ್ಯಾಕಾಶ ಅನ್ವೇಷಣೆಗೆ ಮೆಟ್ಟಿಲಾಗಿ ಕಾರ್ಯನಿರ್ವಹಿಸುತ್ತದೆ. ಚಂದ್ರನ ಮೇಲಿನ ವಾಸಾಹತಿಗೆ ವಸಾಹತಿಗೆ ಇರುವ ಸವಾಲುಗಳೆಂದರೆ, ಚಂದ್ರನ ಮೇಲೆ ವಾಸ ಮಾಡಬೇಕು ಅಂದರೆ ಎಷ್ಟು ಸವಾಲಿದೆ ಗೊತ್ತಾ? ಮಾನವನ ಮಾನವರನ್ನು ವಿಕಿರಣದಿಂದ ರಕ್ಷಿಸುವುದು. ವಿಕಿರಣ ಅಂದ್ರೇನು? ಗಾಳಿ ಅಲ್ಲ. ಇದು ಬರ್ತಾ ಇದೆ ಅಲ್ವ ಕಿರಣ, ಬೆಳಕು, ಇದು ಒಂದು ಕಿರಣ, ವಿಕಿರಣ, ಇದು ಒಂಥರ ವಿಕಿರಣ. ಅಲ್ಲಿ ಬಾಹ್ಯಾಕಾಶದಲ್ಲಿ ಎಂಥ ವಿಕಿರಣಗಳಿರ್ತಾವಂದರೆ ಅಲ್ಲಿ ಆಕಾಶ ಮೋಡ ಏನೂ ಇರೋದಿಲ್ಲ ಚಂದ್ರನ ಮೇಲೆ. ಸೂರ್ಯನ ಅಷ್ಟ ಸೂರ್ಯನದಷ್ಟೇ ಅಲ್ಲ, ಉಳಿದ ನಕ್ಷತ್ರಗಳದ್ದು ಸಹ ವಿಕಿರಣ ಬರ್ತಾ ಇರುತ್ತೆ ಅಲ್ಲಿ. ಆ ಸೂರ್ಯಂದು ಸಹ ಇರುತ್ತೆ. ಅದೇ ಥರ ಲಕ್ಷಾಂತರ ಸೂರ್ಯಗಳಿದಾವಲ್ಲ ಎಲ್ಲ ನಕ್ಷತ್ರಗಳು, ಅವುಗಳ ವಿಕಿರಣನೂ ಸಹ ಬರ್ತಾ ಇರುತ್ತೆ. ಅದು ಒಳ್ಳೆಯದಲ್ಲ. ವಿಕಿರಣ ಮಾನವರನ್ನು ವಿಕಿರಣದಿಂದ ರಕ್ಷಿಸುವುದು, ಗಾಳಿ ಮತ್ತು ನೀರನ್ನು ಒದಗಿಸುವುದು ಮತ್ತು ಆಹಾರ ಬೆಳೆಯುವುದು, ಇವೆಲ್ಲವೂ ಚಂದ್ರನ ಮೇಲೆ ವಾಸ ಮಾಡಲಿಕ್ಕಿರುವಂತಹ ಸವಾಲುಗಳು. ಇದಾದ ಮೇಲೆ ಇದಾದ ಮೇಲೆ ಮಕ್ಕಳೇ, ಈ ಅಡೆತಡೆಗಳ ಹೊರತಾಗಿಯೂ ಸಂಶೋಧಕರು ಚಂದ್ರನ ಮೇಲೆ ವಾಸಿಸುವುದನ್ನು ಸಾಧ್ಯವಾಗಿಸಲು ಹೊಸ ತಂತ್ರಜ್ಞಾನಗಳನ್ನು ಅಭಿವೃದ್ಧಿಪಡಿಸುತ್ತಿದ್ದಾರೆ. ಚಂದ್ರನ ವಸಾಹತು ನಮಗೆ ಬಾಹ್ಯಾಕಾಶ ಮತ್ತು ನಮ್ಮ ಸ್ವಂತ ಗ್ರಹದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಸಹಾಯ ಮಾಡುವುದಲ್ಲದೆ ಭವಿಷ್ಯದ ಪೀಳಿಗೆಗಳಿಗೆ ನಕ್ಷತ್ರಗಳ ಕಡೆಗೆ ಕೈಚಾಚಲು ಸ್ಫೂರ್ತಿ ನೀಡುತ್ತವೆ. ನಾವು ಬರೀ ಚಂದ್ರನ ಬಗ್ಗೆ ಅಧ್ಯಯನ ಮಾಡಿ ಅಲ್ಲೇ ಉಳ್ಕೊಳೋದಿಲ್ಲ, ಅಲ್ಲಿಂದ ಮುಂದೆ ಏನಾಗ ಮುಂದೆಲ್ಲ ಹೋಗ್ಬೋದು ಅನ್ನೋದ್ರ ಬಗ್ಗೆನೂ ನಮಗೆ ಸ್ಫೂರ್ತಿ ಕೊಡ್ತದೆ ಅದು ಮುಂದೆ ಹೋಗಲಿಕ್ಕೆ. ಇನ್ನೂ ಬೇರೆ ಬೇರೆ ಗ್ರಹಗಳ ಬಗ್ಗೆ, ಬೇರೆ ಬೇರೆ ಉಪಗ್ರಹಗಳ ಬಗ್ಗೆ ಅನ್ವೇಷಣೆ ಮಾಡಲಿಕ್ಕೂ ಸ್ಫೂರ್ತಿ ಕೊಡ್ತದೆ. ಮೊದಲನೇ ಪ್ರಶ್ನೆ ಏನಿತ್ತಪ್ಪ? ವಿಜ್ಞಾನಿಗಳು ಯಾವುದರ ಮೇಲೆ ಮಾನವ ವಸಾಹತು ಸ್ಥಾಪಿಸುವ ಕನಸನ್ನು ಕಂಡಿದ್ದಾರೆ? ಆಪ್ಷನ್ ಚಂದ್ರ. ಸಂಪೂರ್ಣ ಗದ್ಯ ಭಾಗ ಚಂದ್ರನ ಮೇಲೆ ಹೇಗಿರ್ಬೋದು, ಹೇಗೆ ಹೋಗ್ಬೋದು ಅನ್ನೋದ್ರ ಬಗ್ಗೆನೇ ಇತ್ತು. ಕರೆಕ್ಟ್ರಾ ಹನುಮಂತು? ಚಂದ್ರನ ಬಗ್ಗೆನೇ ಮಾತಾಡಿದ್ದಾರೆ. ಹಾಂ, ಸೊ ಇದು ಕಾಲ್ಪನಿಕ ಚಿತ್ರ ನೋಡ್ರಿ. ಚಂದ್ರನ ಮೇಲೆ ಈ ರೀತಿ ಇರ್ಬೋದು, ಚಂದ್ರನ ಮೇಲೆ ಈ ರೀತಿ ಇರ್ಬೋದು ಅನ್ನೋದು ಕಾಲ್ಪನಿಕ ಚಿತ್ರಗಳು ಇವೆಲ್ಲ.
ಸರ್, ಅವ್ರು ಇದ್ರ ಮೇಲೆ ಅದಾರ ಸರ್.
ಕಾಲ್ಪನಿಕ ಚಿತ್ರ ಚಂದ್ರನ ಮೇಲೆ, ಚಂದ್ರನ ಮೇಲೆ ಚಂದ್ರನ ಮೇಲೆ ನೀಲಿ ಆಕಾಶ ಇರಲ್ಲ, ಯಾಕಂದ್ರೆ ಅಲ್ಲಿ ಆಕಾಶನೇ ಇಲ್ಲ,
ಅಲ್ಲಿ ಬರೀ ಕತ್ಲು.
ಕತ್ಲು, ಅಲ್ಲಿ ಆಕಾಶನೇ ಇಲ್ಲ. ಅಲ್ಲಿ ಅಲ್ಲಿ ಯಾವಾಗಲೂ ಹೀಗಿರುತ್ತೆ ಆಕಾಶ, ಕಪ್ಪಾಗಿರುತ್ತೆ.
ಈ ಯಾವ ಬಾಹ್ಯಾಕಾಶ ಸಂಸ್ಥೆಯ ಹೆಸರು ಪಾಠದಲ್ಲಿ ಉಲ್ಲೇಖಿಸಲಾಗಿದೆ? ನಾಸಾ ಇದೆಯಾ? ನಾಸಾ ಮುಂತಾದ ಬಾಹ್ಯಾಕಾಶ ಸಂಸ್ಥೆಗಳು. ನಾಸಾ ಅಮೇರಿಕದ ಮಕ್ಕಳೇ. ನಮ್ಮ ದೇಶದ ಯಾವುದು? ಭಾರತ ದೇಶದ ಯಾವುದು? ಭಾರತ ದೇಶದ್ದು ನಮ್ಮ ಪ್ರೀತಿಯ ಇಸ್ರೋ. ಇದು ನಮ್ಮ ದೇಶದ್ದು, ಭಾರತ ದೇಶದ ಇಸ್ರೋ. ಹಾಂ, ಇದರ ಲಾಂಛನ ಈ ಥರ ಇದೆ ನೋಡ್ರಿ. ಚಂದ್ರನ ಮೇಲಿನ ವಸಾಹತಿಗೆ ಇರುವ ಸವಾಲುಗಳಲ್ಲಿ ಒಂದು ಯಾವುದು? ವಿಕಿರಣಗಳಿಂದ ರಕ್ಷಣೆ. ಬಹಳ ದೊಡ್ಡ ಸವಾಲಿದು ಅಂತರಿಕ್ಷದಲ್ಲಿರು. ಯಾವುದೇ ರೀತಿ ಅನ್ವೇಷಣೆಗಳನ್ನು ಕೈಗೊಳ್ಬೇಕಂದ್ರೆ ಅಲ್ಲಿ ವಿಕಿರಣಗಳಿಂದ ರಕ್ಷಿಸ್ಕೊಳ್ಳೋದು ಭಾಳ ಭಾಳ ಕಷ್ಟ. ಚಂದ್ರನ ಮೇಲೆ ಆಕಾಶ ಇಲ್ಲ ಮಕ್ಕಳೇ, ಅನ ಸೂರ್ಯನಿಂದನೂ ಬರುತ್ತೆ, ಬೇರೆ ಬೇರೆ ನಕ್ಷತ್ರಗಳಿಂದನೂ ವಿಕಿರಣಗಳು ಯಾವಾಗಲೂ ಬರ್ತಿರ್ತವೆ. ಆದರೆ ಭೂಮಿ ಮೇಲೆ ನಮಗೆ ಆಕಾಶ ಇದೆ, ಸುತ್ತ ಭೂಮಿ ಸುತ್ತಲೂ ಆಕಾಶ ಇದೆ. ಅದೇನು ಮಾಡ್ತದೆ, ಸೂರ್ಯನಿಂದ ಬರುವ ವಿಕಿರಣ ಮತ್ತು ಉಳಿದ ನಕ್ಷತ್ರಗಳಿಂದನೂ ಬರುವ ವಿಕಿರಣನ ನಮಗೆ ಸೋಸಿ ಕೊಡ್ತದೆ. ಅದು ಅಲ್ಲೇ ಸೋಸಿಬಿಟ್ಟು ನಮಗೆ ಒಳ್ಳೇದು ಮಾತ್ರ ಬಿಡುತ್ತೆ ಕೆಳಗೆ. ಚಂದ್ರನ ಮೇಲೆ ಆಕಾಶ ಇಲ್ಲ, ಹಾಗಾಗಿ ಅಲ್ಲಿ ಭಾಳ ಕಷ್ಟ, ಮನುಷ್ಯ ಅಲ್ಲಿರೋದು ಕಷ್ಟ ಆಗ್ತದೆ. ಒಂದು ವೇಳೆ ಆಕಾಶ ಇಲ್ಲದ್ರೆ ನಮಗೆ ಭಾಳ ಕಷ್ಟ ಇತ್ತು. <laughs> ಓಕೆ, ಏನಿದೆಪ್ಪ ನೆಕ್ಸ್ಟ್ ಏನಿದೆ? ಚಂದ್ರನ ವಸಾಹತು ಯಾವುದಕ್ಕೆ ಮೆಟ್ಟಿಲಾಗಿ ಕಾರ್ಯನಿರ್ವಹಿಸುತ್ತದೆ? ಇನ್ನಷ್ಟು ಬಾಹ್ಯಾಕಾಶ ಅನ್ವೇಷಣೆಗೆ. ವೆರಿ ಗುಡ್. ಇನ್ನಷ್ಟು ಬಾಹ್ಯಾಕಾಶ ಅನ್ವೇಷಣೆಗೆ ನಮಗೆ ಏನು ಕೊಡ್ತದೆ?
ಲಾಸ್ಟ್ ಎರಡು
ಏನಪ್ಪ ಇಲ್ಲಿದೆಯಾ? ಇನ್ನಷ್ಟು ತಿಳಿದುಕೊಳ್ಳಲು
ಸರ್ ಮೇಲೆ ಸರ್ ಮೇಲೆ ಲಾಸ್ಟ್ ಕಾರ್ನರ್ ಅದ್ ಮೇಲೆ ಸರ್ ಅಲ್ಲಿ ಸರ್.
ಎಲ್ಲಿದೆ?
ಸರ್ ಎರಡನೇ ಫಸ್ಟ್ ಸರ್.
ನನಗೆ ನೋಡ್ಲಿಕ್ಕೆ ಬಿಡ್ತೀರಾ?
ಸರ್ ಪೂರ್ತಿ ತಳಗೆ ಎರಡನೇ ಸಿಕ್ಸ್ತ್.
ಇನ್ನಷ್ಟು ಬಾಹ್ಯಾಕಾಶ ಅನ್ವೇಷಣೆಗೆ ಮೆಟ್ಟಿಲಾಗಿ ಕಾರ್ಯನಿರ್ವಹಿಸುತ್ತದೆ. ಆಯಿತಾ ಸರ್? ಮೊದಲನೇ ಪ್ಯಾರ ಕೊನೆ ಲೈನ್ ಸರ್, ಮೊದಲನೇ ಪ್ಯಾರ ಕೊನೆಯಿಂದ ಎರಡನೇ ಲೈನ್ ಸರ್, ಹಿಂಗೆ ಹೇಳ್ಬೇಕು. ಸರ್ ಅಲ್ಲೈತೆ ಸರ್, ಸರ್ ಇಲ್ಲೈತೆ ಸರ್, ನನಗೆ ಬೋರ್ಡ್ ದೊಡ್ಡದಾಗಿ ಕಾಣುತ್ತಮ್ಮ. ಹಾಂ, ನೀವು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತ ಆಟ ಆಡಿಸ್ಬಿಟ್ರೆ ನಾನು ಖೋಖೋ ಆಡ್ಬೇಕಾಗ್ತದೆ ಇಲ್ಲಿ. ಓಕೆ, ಕೊನೆಯ ಪ್ರಶ್ನೆ ಮಕ್ಕಳೇ, ಚಂದ್ರನ ವಸಾಹತು ಏನನ್ನು ಸ್ಫೂರ್ತಿಗೊಳಿಸುತ್ತದೆ? ಭವಿಷ್ಯದ ಪೀಳಿಗೆಗಳಿಗೆ ಪೀಳಿಗೆಗಳು ನಕ್ಷತ್ರಗಳ ಕಡೆಗೆ ಕೈಚಾಚಲು. ಎಲ್ಲಿದೆ ಇದು? ಅಲ್ಲೈತೆ ಸರ್. ವೆರಿ ಗುಡ್ ಸರ್. ಎಲ್ಲೈತೆ ಸರ್? ಚಂದ್ರನ ಮೇಲೆ ಐತೆ ಸರ್. ಹೌದಾ ಸರ್?
ಎರಡನೇದು ಲಾಸ್ಟ್.
Right, very well. ಆ ಮೂರನೇ ಗದ್ಯ ಭಾಗ, ಒಳ್ಳೆಯ ಅಭ್ಯಾಸಗಳು. ಚೀ ಚೀ ಚೀ, ಇವೆಲ್ಲ ಕೆಟ್ಟ ಅಭ್ಯಾಸಗಳಪ್ಪ ಇವೆಲ್ಲ.
ಹಾಂ, ಒಳ್ಳೆಯ ಅಭ್ಯಾಸಗಳು. ಒಳ್ಳೆಯ ಅಭ್ಯಾಸಗಳನ್ನು ಬೆಳೆಸಿಕೊಳ್ಳುವುದು ಸಂತೋಷ ಮತ್ತು ಆರೋಗ್ಯಕರ ಜೀವನಕ್ಕೆ ಅಗತ್ಯವಾಗಿದೆ. ಪೌಷ್ಟಿಕ ಆಹಾರವನ್ನು ಗೌತಮ್ ತಿನ್ನುವುದಿಲ್ಲ, ತರಕಾರಿಗಳನ್ನು ಸೇವಿಸುವುದಿಲ್ಲ, ನಿಯಮಿತವಾಗಿ ವ್ಯಾಯಾಮ ಮಾಡುವುದಿಲ್ಲ ಮತ್ತು ಸಾಕಷ್ಟು ನಿದ್ರೆ ಪಡೆಯುವುದೇ ಇಲ್ಲ. ಹೌದಾ ಗೌತಮ್? ಎಲ್ಲ ಒಳ್ಳೆಯ ಅಭ್ಯಾಸಗಳದ ನೋಡ್ರಿ. ಹಾಂ, ಪೌಷ್ಟಿಕ ಆಹಾರವನ್ನು ಸೇವಿಸುವುದು, ನಿಯಮಿತವಾಗಿ ವ್ಯಾಯಾಮ ಮಾಡುವುದು ಮತ್ತು ಸಾಕಷ್ಟು ನಿದ್ರೆ ಪಡೆಯುವುದು ನಮ್ಮ ದೈಹಿಕ ಆರೋಗ್ಯಕ್ಕೆ ಮುಖ್ಯವಾಗಿದೆ. ಪುಸ್ತಕಗಳನ್ನು ಓದುವುದು ಮತ್ತು ಪ್ರತಿದಿನ ಅಧ್ಯಯನ ಮಾಡುವುದು ನಮ್ಮ ಜ್ಞಾನ ಮತ್ತು ಶ್ರೇಣಿಗಳನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಇತರರಿಗೆ ದಯೆ ತೋರುವುದು, ಅಗತ್ಯವಿರುವವರಿಗೆ ಸಹಾಯ ಮಾಡುವುದು ಮತ್ತು ಹಿರಿಯರಿಗೆ ಗೌರವ ತೋರಿಸುವುದು ನಮ್ಮನ್ನು ಉತ್ತಮ ವ್ಯಕ್ತಿಗಳನ್ನಾಗಿ ಮಾಡುವ ಅಭ್ಯಾಸಗಳಾಗಿವೆ. ನಮ್ಮ ಸುತ್ತಮುತ್ತಲನ್ನು ಸ್ವಚ್ಛವಾಗಿಡುವುದು ಮತ್ತು ನೀರು ಹಾಗೂ ವಿದ್ಯುತ್ ಮತ್ತು ವಿದ್ಯುತ್ ಮುಂತಾದ ಸಂಪನ್ಮೂಲಗಳನ್ನು ಸಂರಕ್ಷಿಸುವುದು ಪರಿಸರಕ್ಕೆ ಒಳ್ಳೆಯದು. ಈ ಅಭ್ಯಾಸಗಳನ್ನು ನಿರಂತರವಾಗಿ ಅಭ್ಯಾಸ ಮಾಡುವ ಮೂಲಕ ನಾವು ಹೆಚ್ಚು ತೃಪ್ತಿದಾಯಕ ಜೀವನವನ್ನು ನಡೆಸಬಹುದು ಮತ್ತು ಇತರರು ಅನುಸರಿಸಲು ಧನಾತ್ಮಕ ಮಾದರಿಯನ್ನು ಹೊಂದಿಸಬಹುದು. ಭಾಳ ಸರಳ ಇತ್ತಿದ್ದು ಗದ್ಯ ಭಾಗ, ರೈಟ್? ನೇರವಾಗಿತ್ತು. ಸೌಜನ್ಯ ಅವರೆಲ್ಲ ನಿದ್ದೆ ಮಾಡ್ತಿದ್ದಾರೆ, don't worry. ಹಾಂ, ಮೊದಲನೇ ಪ್ರಶ್ನೆ ಏನಿತ್ತು ಮಕ್ಕಳೇ? ಮೊದಲನೇ ಪ್ರಶ್ನೆ ಏನಿತ್ತು? ಪೃಥ್ವಿ ಓದ್ತೀರಾ ಜೋರಾಗಿ?
ದೈಹಿಕ ಆರೋಗ್ಯಕ್ಕೆ ಮುಖ್ಯವಾಗಿರುವುದು ಯಾವ?
ದೈಹಿಕ ಆರೋಗ್ಯಕ್ಕೆ ಮುಖ್ಯವಾಗಿರುವುದು ಯಾವುದು? ಪೌಷ್ಟಿಕ ಆಹಾರ ಸೇವಿಸುವುದು, ಪೌಷ್ಟಿಕ ಆಹಾರ ಸೇವಿಸುವುದು, ನಿಯಮಿತವಾಗಿ ವ್ಯಾಯಾಮ ಮಾಡುವುದು, ಸಾಕಷ್ಟು ನಿದ್ರೆ ಮಾಡುವುದು, ನಿದ್ರೆ ಪಡೆಯುವುದು, ಮೇಲಿನ ಎಲ್ಲವೂ. ಮೇಲಿನ ಎಲ್ಲವೂ ಅಲ್ವಾ ಮಕ್ಕಳೇ? ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಇಲ್ಲೂ ಸಾಕಷ್ಟು ಒಳ್ಳೆಯ ಅಭ್ಯಾಸಗಳನ್ನು ಕೊಟ್ಟಿದ್ದಾರೆ, ಹೌದಾ? ಅದರಾಗೆ ನಾವು ಬರೆದಿರೋದೆಲ್ಲ ಇದೆಯಾ ಅದರಲ್ಲಿ? ಒಳ್ಳೆ ನಿದ್ದೆ ಮಾಡಬೇಕು ಇದೆಯಾ? ಪೌಷ್ಟಿಕ ಆಹಾರ ಉಣ್ಬೇಕಂತ ಎಲ್ಲಾರ ಇದೆಯಾ? ಹ್ಞೂ, ಊಟ ಮಾಡೋದ್ರ ಬಗ್ಗೆ ಕೊಟ್ಟಿಲ್ಲ. ಓ, ಈಟ್ ವೆಜಿಟೇಬಲ್ಸ್ ಆ್ಯಂಡ್ ಫ್ರೂಟ್ಸ್ ಇಲ್ಲಿದೆ. ಪೌಷ್ಟಿಕ ಆಹಾರ ಚೆನ್ನಾಗಿ ತಿನ್ನಬೇಕು ಅಂತ. ಮತ್ತೆ ನಿದ್ದೆ ಮಾಡೋದಾಯಿತು, ವ್ಯಾಯಾಮ ಮಾಡೋದಿದೆಯಾ? ವ್ಯಾಯಾಮ ಇಲ್ಲಿ ಆಟ ಆಡ್ಬೇಕನ್ನೋದಿದೆ, ಆಟ ಆಡಬೇಕು. ಹ್ಞೂ, ಇದಾ
ಅದ್ರ ಕೆಳಗೆ ತೆಳಗಲ್ ಸರ್ ತೋರಿಸಿದ್ರು.
ಇದಾ
ಅಲ್ಲಲ್ಲ ಸರ್,
ಇದು ವ್ಯಾಯಾಮ ಅಲ್ಲಪ್ಪ. Help your mother in her work. ನಿಮ್ಮಮ್ಮ ತಂದೆ ಯಾರಾದರೂ ಕೆಲಸ ಮಾಡ್ತಿರ್ತಾರಲ್ಲ ಮನೇಲಿ, ಅವರಿಗೆ ಸಹಾಯ ಮಾಡ್ಬೇಕಂತ ಇದೆ. ಹಾಂ, ಓಕೆ. ಭೈರವಿ ಬಂದ್ಬಿಟ್ರ ಇಲ್ಲಿ? ಓಕೆ, ಭೈರವಿ ಓದ್ಕೊತ ಇದ್ದಾರೆ, ಗುಡ್. ಒಳ್ಳೆಯ, ಓಕೆ, ಇಲ್ಲಿದೆ. ನಮ್ಮ ಜ್ಞಾನ ಮತ್ತು ಶ್ರೇಣಿಗಳನ್ನು ಸುಧಾರಿಸುವುದು ಸುಧಾರಿಸಲು ಯಾವುದು ಸಹಾಯ ಮಾಡುತ್ತದೆ?
ಗದ್ಯ ಭಾಗದಲ್ಲಿ ಎಲ್ಲಿದೆ ಮಕ್ಕಳೇ ಅದು? ಗದ್ಯ ಭಾಗದಲ್ಲಿ ಎಲ್ಲಿದೆ? ಪುಸ್ತಕಗಳನ್ನು ಓದುವುದು ಮತ್ತು ಪ್ರತಿದಿನ ಅಧ್ಯಯನ ಮಾಡುವುದು ನಮ್ಮ ಜ್ಞಾನ ಮತ್ತು ಶ್ರೇಣಿಗಳನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಒಪ್ತೀರಾ? ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಸರಿ ಇದೆಯಾ ಮಕ್ಕಳೇ? ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ನೇರ ಪ್ರಶ್ನೆ ಇತ್ತು, ಗದ್ಯ ಭಾಗದಿಂದನೇ ಇದೆ ಎಲ್ಲವೂ, ಆಯ್ದ ಆಯ್ದ ಪ್ರಶ್ನೆಗಳೆಲ್ಲವೂ ಗದ್ಯ ಭಾಗದಿಂದನೇ ಇದೆ. ಉತ್ತಮ ವ್ಯಕ್ತಿಯಾಗಲು ಯಾವುದು ಸಹಾಯ? ಯಾವುದು ಸಹಾಯ? ಯಾವುದು ಸಹಾಯ ಮಾಡುವುದಿಲ್ಲ? ಸ್ವಾರ್ಥಿಯಾಗಿರುವುದು. ಹಿರಿಯರಿಗೆ ಇತರರಿಗೆ ದಯೆ ತೋರಿಸಿದ್ರೆ ಒಳ್ಳೆಯ ವ್ಯಕ್ತಿ ಆಗ್ತೀಯ. ಅಗತ್ಯವಿರುವವರಿಗೆ ಸಹಾಯ ಮಾಡಿದರೆ ಒಳ್ಳೆಯ ವ್ಯಕ್ತಿ ಆಗ್ತೀರಾ. ಹಿರಿಯರಿಗೆ ಗೌರವ ತೋರಿಸುತ್ತರೂ ಒಳ್ಳೆಯ ವ್ಯಕ್ತಿ ಆಗ್ತೀರಾ. ಯಾವುದು ಯಾವುದು ಸಹಾಯ ಮಾಡೋದಿಲ್ಲ. ಒಳ್ಳೆಯ ವ್ಯಕ್ತಿ ಆಗೋದಕ್ಕೆ ಯಾವುದು ಸಹಾಯ ಮಾಡುವುದಿಲ್ಲ, ಅದೇ ತಾನೇ ಇರೋದು ಪ್ರಶ್ನೆ. ಸ್ವಾರ್ಥಿಯಾಗಿರುವುದು ಇದಕ್ಕೆ ಸರಿಯಾದ ಉತ್ತರ.
ಸರ್, ನೀವು ಫಸ್ಟ್ ಹೇಳಿದ್ರಲ್ರಿ ಸರ್, ಅದನ್ನ ಡೌನ್ ಆಪ್ಷನ್.
<laughs> ಓಕೆ ಓಕೆ ಇದು ಕೊನೆಯ ಪ್ರಶ್ನೆ ಮಕ್ಕಳೇ? ಇಲ್ಲ, ಇನ್ನೂ ಎರಡು ಪ್ರಶ್ನೆ ಇದ್ದಾವೆ. ಪರಿಸರಕ್ಕೆ ಒಳ್ಳೆಯದ ಒಳ್ಳೆಯದಾಗಿರುವುದು ಯಾವುದು?
ಎ ಮತ್ತು ಬಿ ಎರಡು.
ನಮ್ಮ ಸುತ್ತಮುತ್ತಲನ್ನು ಸ್ವಚ್ಛವಾಗಿಡುವುದು, ನೀರು ಮತ್ತು ವಿದ್ಯುತ್ ಮುಂತಾದ ಸಂಪನ್ಮೂಲಗಳನ್ನು ರಕ್ಷಿಸುವುದು. ಎ ಮತ್ತು ಬಿ ಎರಡೂ ಯಾವುದೂ ಅಲ್ಲ. ಯಾವುದು?
ಎ ಮತ್ತು ಬಿ ಎರಡು.
ಎರಡೂ ಸರಿಯಾಗ್ತಾ ಉತ್ತರ? ಮೊದಲನೇದು ಸರಿಯಾಗ್ತದೆ, ಓ I am sorry, ಮೊದಲನೇದು ಸರಿಯಾಗ್ತದೆ, ಎರಡನೇದು ಸರಿಯಾಗ್ತದೆ. ಆಪ್ಷನ್ ಸಿ. ಹಾಗಾದರೆ ಎ ಮತ್ತು ಬಿ ಎರಡೂ ಸರಿಯಾಗ್ತದೆ, ಆಪ್ಷನ್ ಬಿ. ಮುಂದಿನ ಪ್ರಶ್ನೆ, ಅಭ್ಯಾಸಗಳನ್ನು ನಿರಂತರವಾಗಿ ಅನುಸರಿಸುವುದರಿಂದ ಯಾವ ಫಲಿತಾಂಶ ಉಂಟಾಗ್ತದೆ? ಯಾವ ಫಲಿತಾಂಶ ಉಂಟಾಗ್ತದೆ? ಅಭ್ಯಾಸಗಳನ್ನು ನಿರಂತರವಾಗಿ ಅನುಸರಿಸುವುದರಿಂದ ಯಾವ ಫಲಿತಾಂಶ ಉಂಟಾಗ್ತದೆ?
ಆಪ್ಷನ್ ಸಿ ಎರಡು.
ಹ್ಮ್
Option C.
ಹೆಚ್ಚು ತೃಪ್ತಿದಾಯಕ ಜೀವನವನ್ನು ನಡೆಸ್ಬೋದು ಮತ್ತು ಇತರರಿಗೆ ಧನಾತ್ಮಕ ಮಾದರಿಯೂ ಸಹ ಆಗ್ಬೋದು. ಹಾಂ, ಆಪ್ಷನ್ ಸಿ ಎರಡೂ ಬರ್ತದೆ, ಆಪ್ಷನ್ ಎನೂ ಬರ್ತದೆ, ಆಪ್ಷನ್ ಬಿನೂ ಬರ್ತದೆ. ಹಾಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. Okay, right, oh very well. Last, ಕೊನೆಯ ಗದ್ಯ ಭಾಗ, ನಿಮ್ಮ ಪ್ರೀತಿಯ ಕಮಡೋ ಡ್ರ್ಯಾಗನ್. ಕಮಡೋ ಡ್ರ್ಯಾಗನ್ ಬಗ್ಗೆ ನೋಡಿದ್ರಲ್ವ ಮಕ್ಕಳೇ? ಒಂದು ಸಣ್ಣದೊಂದು ವಿಡಿಯೋ ನೋಡಿದ್ವಿ ನಾವು ಹಿಂದಿನ ತರಗತಿಯಲ್ಲಿ, ಕರೆಕ್ಟ್? ನಿಜವಾಗ್ಲೂ ನೋಡಿದ್ದೀರಾ? ಚ್ಯೂ
ಅದಾವ್ರಿ, ನಮ್ಮೂರಾಗ ತಿಂತಾರ್ರಿ ಸರ್.
ಯಾವುದು ಕೆಲವು ಕೆಲವು ಕಡೆ ಇದೆ, ಕೆಲವು ಕಡೆ ತಿಂತಾರೆ. ಆದರೆ ಅದು ಇವಾಗ ಶಿಕ್ಷಾರ್ಹ ಅಪರಾಧ.
ಸಣ್ಣದ್ರಿ ಸರ್.
ಇಲ್ಲ, ಸಣ್ಣದು ಮುಟ್ಟಂಗಿಲ್ಲ, ದೊಡ್ಡದು ಮುಟ್ಟಂಗಿಲ್ಲ ಇವಾಗ.
ಹಿಂಗಾದ್ರೆ ನಾವು ಸೈಜ್
ಹಾಂ ಹಾಂ ನೋ, ಹಾಂ ಸಾಯಿಸಲಬಾರ್ದು, ತಪ್ಪದು, ಜೈಲಿಗೆ ಹಾಕ್ತಾರೆ. ಅಳಿವಿನಂಚಿನಲ್ಲಿದಾವವು, ಎಂಡೇಂಜರ್ಡ್ ಸ್ಪೀಶೀಸ್ ಅಂತ ಕರೀತಾರೆ. ಅಳಿವಿನಂಚಿನಲ್ಲಿರುವ ಪ್ರಾಣಿಗಳವು. ಇನ್ನೂ ಸಾವು ಇನ್ನೂ ನಾಲ್ಕೈದು ಮೂರು ನಾಲ್ಕೈದಾರು ಸಾಯಿಸ್ಬಿಟ್ರೆ ಅವು ಕೊನೆಗೆ ಸಿಗೋದೇ ಇಲ್ಲ ನಿಮಗೆ, ಅವು ಎಲ್ಲೂ ಕಾಣಲೇ ಕಾಣೋದೇ ಇಲ್ಲ. ಅಳಿವಿನಂಚಿನಲ್ಲಿರುವ ಪ್ರಾಣಿಗಳವು, ಅವನ್ನೆಲ್ಲ ಸಾಯಿಸ್ಬಾರ್ದಪ್ಪ, ದೂರ ಇರಬೇಕು. ಯಾರಾದರೂ ಆಗಿರಲಿ. ಹಾಂ, ಬ್ಯಾರರ ಬಿಡ್ರಿ, ಅವರಂತೂ ದಡ್ರು, ಅವ್ರು ಮಾಡಿದ್ರು, ನೀವು ಮಾತ್ರ ಮಾಡಬೇಡ್ರಿ, ಆಯಿತಾ?
ಬ್ಯಾರೆ ರೀ ಸರ್. ನಾವು ಮಾಡಂಗಿಲ್ಲ.
ಹಾಂ, ನೀವು ಚೆನ್ನಾಗಿ ನೋಡ್ಕೊಬೇಕು ಅವನ್ನ, ಸರಿನಪ್ಪ? ಓದೋಣ ಓದೋಣ.
ಇಲ್ಲ, ನಾವು ನಮ್ಮ ನಮ್ಮ ಊರಲ್ಲೂ ಇತ್ತು ಉಡು ಉಡು ಉಡುಗಿರಿ ಅಂತಿತ್ತು ಊರು. ಅಲ್ಲಿ ಉಡು ಉಡುಗಳು ಯಾವಾಗಲೂ ಈಗ ಹೆಂಗೆ ನಾಯಿ ಮರಿ ಬರ್ತತಲ್ಲ ಹಿಂಗೆ, ಆ ಥರ ಉಡುಗಳು ಓಡಾಡ್ತಿದ್ವು. ಇವಾಗ ಒಂದು ನೋಡಿದ್ರು ಸಿಗೋದಿಲ್ಲ ಇವು. ಉಡ ಅಂತ ಕರೀತಾರೆ ಇವನ್ನ ನಮ್ಮ ಕಡೆ. ಸಣ್ಣ ಅಂದರೆ ಇಷ್ಟು ದೊಡ್ಡದು ಬರ್ತಿದ್ದಿಲ್ಲ, ಸಣ್ಣವು ಬರ್ತಿದ್ವು. ಉಡಗಳು ಅಂತ ಇದ್ದಾವೆ, ಉಡ ಅಂತ ಇದ್ದಾವೆ.
ಹಾ ಸರ್, ಸರ್ ಸಕ್ಕರ್ಲೆ ಆಕ್ಸಿಡೆಂಟ್ ಹೊಡಿತಾರೆ ಸರ್.
ಅದು ಅದ್ರ ಅದ್ರದ್ದು ಗ್ರಿಪ್ಪು ಭಾಳ ಜಾಸ್ತಿ ಇರುತ್ತೆ.
ಶಿವಾಜಿ ಹಿಡ್ಕೊಂಡು
ಛತ್ರಪತಿ ಶಿವಾಜಿ ಕೋಟೆ ಹತ್ಲಿಕ್ಕೆ ಬಳಸಿದ್ರಲ್ಲ ಅಂತಾರೆ. ಅದು ಎಷ್ಟು ಮಟ್ಟಿಗೆ ಸತ್ಯನೋ ಸುಳ್ಳೋ ಗೊತ್ತಿಲ್ಲ ನನಗೆ. ಬಟ್ ಉಡಗಳಿಂದ ಅಷ್ಟು ಉಡುಗಳು ಉಡು ಉಡಗಳದ್ದು ಗ್ರಿಪ್ ಭಾಳ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಅದು ಸಾಯಿಸ್ಬಾರ್ದಪ್ಪ ಅವನ್ನೆಲ್ಲ ಇವಾಗ. ಹಾಂ, ನಿಜವಾಗ್ಲೂ ಹೇಳ್ತಿದ್ದೀನಿ ಮಕ್ಕಳೇ, ಸಾಯಿಸ್ಬಾರ್ದು ಅವನ್ನೆಲ್ಲ. ಹಾಂ, ಪರಿಸರ ಸಂರಕ್ಷಿಸಬೇಕು ಅಂದ್ರೆ ಏನು? ಪರಿಸರ ಅಂದ್ರೆ ಏನು? ಗಿಡ ಮರ ಬಳ್ಳಿ ಅಷ್ಟೇ ಅಲ್ಲ, ಅದ್ರ ಜೊತೆ ಪ್ರಾಣಿ ಪಕ್ಷಿ.
ಪಕ್ಷಿ
ಪಕ್ಷಿ
ಒಂದು ಒಂದು ಹಾಡಿತ್ತು ಕೇಳಿದ್ರ? ಒಂದು
ಪ್ರಾಣಿ ಪಕ್ಷಿ ಗಿಡ.
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಆ ಗಿಡ ಮರ ಬಳ್ಳಿ ಪ್ರಾಣಿ ಪಕ್ಷಿ ಓತಿ ಕೆತ. ಹೌದಾ? ಇವಾಗ ಭಾಳ ಚೆನ್ನಾಗಿದೆ. ಆ ನೋಡ್ರಿ, ಪ ಪ ನಿಜವಾಗ್ಲೂ ಇವತ್ತೆಲ್ಲ ನಾವು ಎಷ್ಟೋ ಪಕ್ಷಿಗಳು ಕಾಣ್ತಾನೆ ಇಲ್ಲ. ಆ
ಕಾಗೆನೆ ನಮ್ಮೂರಾಗ
ಗೂಬೆ ಸರ್, ಗೂಬೆ.
ನಾನು ಕಂಡಂತೆ ನಾನು ಕಂಡಂತೆ ನಮ್ಮ ಊರಲ್ಲಿ ರೈತರೊಬ್ಬರಿದ್ದರು. ಅವ್ರು ಹೇಳ್ತಾರೆ, ನಾವು ಭತ್ತನ ರಾಶಿ ಹಾಕಿದಾಗ ಕೆಲವು ಥರ ಪಕ್ಷಿಗಳು ಬಂದು ನಮಗೆ ಭಾಳ ಕಾಟ ಕೊಡ್ತಿದ್ವು ಅವಾಗ. ಈಗ ನಾವು ಅಲ್ಲಿ ಹಾಕಿಟ್ಟಿದ್ರು ಬರೋದಿಲ್ಲ, ಪಕ್ಷಿಗಳೇ ಕಾಣ್ತಿಲ್ಲ ಅಂತ ಹೇಳ್ತಾರೆ. ಪಕ್ಷಿಗಳೇ ಇಲ್ಲ,
ಗೂಬೆನೆ ಕಾಣ್ತದೆ ಸರ್.
ಗೂಬೆಗಳು ಕಾಣ್ತಿಲ್ಲ. ಕಾಗೆಗಳು ನೋಡ್ರಿ, ಮುಂಚೆ ಎಷ್ಟಿರ್ತಿದ್ವು, ನಾವು ಸಣ್ಣರಿದ್ದಾಗ್ಲಂತೂ ಭಾಳ ಇರ್ತಿದ್ವು, ಇತ್ತೀಚೆಗೆ ಕಾಗೆಗಳೇ ಇಲ್ಲ.
ಸರ್, ಅದು ಕಾಗೆದಕ್ಕೆ ಅಂದ್ರೆ ಫೋನ್ ಅದರಿಂದಾನೇ.
ಸರ್, ಬೆವ್ನಾಗ ಇದು ಬಾಳ ಇರ್ತಾವ್ರಿ.
ಕಾಗೆಗಳೇ ಕಾಣ್ತಾ ಇಲ್ಲ ಎಲ್ಲೆಲ್ಲೂ, ನಾವು ನೋಡಿದ್ರೆ ಕಾಗೆಗಳೇ ಇಲ್ಲ.
ಕಾಗೆನೇ ಇದೆಲ್ಲ ಸರ್.
ಸೊ ನಮ್ಮ ಜೀವಿತಾವಧಿಯಲ್ಲಿ ನಾವಂತೂ ಈ ಈ ಪಾಪ ಮಾಡಿಬಿಟ್ಟಿದ್ದೀವಿ, ನೀವು ಮಾತ್ರ ಮಾಡೋಕ್ಕೆ ಹೋಗ್ಬೇಡ್ರಿ. ನಾವಂತೂ ಉಳಿಸ್ಕೊಡೋಕ್ಕಾಗಲಿಲ್ಲ ನಿಮಗೆ, ನೀವಾದ್ರೆ ಇನ್ಮೇಲಿಂದ ಉಳಿಸ್ಕೊಂಡು ನಿಮ್ಮ ಮುಂದೆ ಬರ್ತಾರಲ್ಲ ಅವ್ರಿಗೆ ಕೊಟ್ಟು ಹೋಗ್ಬೇಕು ನೀವು. ಏನನ್ನ? ಉತ್ತಮ ಪರಿಸರನ, ಹ್ಞೂ ಉತ್ತಮ ನಿಸರ್ಗ, ಉತ್ತಮ ಪರಿಸರ, ಪ್ರಕೃತಿನ ಚೆನ್ನಾಗಿಟ್ಟು ಮುಂದೆ ಮುಂದಿನ ಪೀಳಿಗೆ ಕೊಟ್ಟು ಹೋಗ್ಬೇಕು. ಅದಿದ್ರೆ ತಾನೇ ನಾವು ಬದುಕಕ್ಕೆ ಸಾಧ್ಯ. ಬನ್ನಿ, ಕೊಮೊಡೋ ಡ್ರ್ಯಾಗನ್ ಕತೆ ಏನಿದೆ ನೋಡೋಣ. ಕೊಮೊಡೋ ಡ್ರ್ಯಾಗನ್ ಎಂಬುದು ಮಾನಿಟರ್ ಹಲ್ಲಿ ಎಂದು ಕರೆಯಲ್ಪಡುವ ವಿಶೇಷ ಬಗೆಯ ಹಲ್ಲಿಯಾಗಿದೆ. ಇದು ಪಲ್ಲಿ, ಹಲ್ಲಿ, ಮೊಸಳೆ ಥರ ಇದೆ, ಬಟ್ ಮೊಸಳೆ ಅಲ್ಲ, ಹಲ್ಲಿ ಪಲ್ಲಿ. ಇದು ಇದು ಇಂಡೋನೇಷ್ಯಾದ ಕೆಲವು ದ್ವೀಪಗಳಲ್ಲಿ ವಾಸಿಸುತ್ತದೆ ಮತ್ತು ಜಗತ್ತಿನ ಅತಿ ದೊಡ್ಡ ಹಲ್ಲಿಯಾಗಿದೆ. ಪ್ರಪಂಚದಲ್ಲಿ ಅತಿ ದೊಡ್ಡ ಹಲ್ಲಿ ಮಕ್ಕಳೇ. ಇಂಡೋನೇಷ್ಯಾದಲ್ಲಿ ಇನ್ನೊಂದು ಅತಿ ದೊಡ್ಡದಿದೆ. ಏನಿದೆ? ಅತಿ ದೊಡ್ಡದ ಅತಿ ದೊಡ್ಡ ಹೂವು, ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಹೂವಲ್ಲಿ ಸಿಗ್ತದೆ. ಆ ಹೂವಿನ ಹೆಸರು? Very good. ಅದನ್ನು ಚೆನ್ನಾಗಿ ನೆನ್ಪಿಟ್ಕೊಬೇಕಂದ್ರೆ ಈ ರೀತಿ ನೆನ್ಪಿಟ್ಕೊಬೋದು, Rafflesia from Indonesia, Rafflesia from Indonesia. ಈ ಅದ್ಭುತ ಪ್ರಾಣಿಗಳು ಹತ್ತು ಅಡಿ ಉದ್ದಕ್ಕೆ ಬೆಳೆಯಬಹುದು ಮತ್ತು ಮುನ್ನೂರು ಪೌಂಡ್ಗಿಂತ ಹೆಚ್ಚು ತೂಕ ಹೊಂದಿರಬಹುದು. ಕೊಮೊಡೋ ಡ್ರ್ಯಾಗನ್ಗಳು ಹರಿತವಾದ ಉಗುರುಗಳನ್ನು ಮತ್ತು ಶಕ್ತಿಯುತ ಬಾಲವನ್ನು ಹೊಂದಿವೆ. ಬಾಲ ನನಗಿಲ್ಲ, ಕೊಮೊಡೋ ಡ್ರ್ಯಾಗನ್ಗಿದೆ.
ಅವು ಮಾಂಸವನ್ನು ತಿನ್ನುತ್ತವೆ, ಮಾಂಸಾಹಾರಿಗಳು ಮಾಂಸವನ್ನು ತಿನ್ನುತ್ತವೆ ಮತ್ತು ಜಿಂಕೆಯಷ್ಟು ದೊಡ್ಡ ಪ್ರಾಣಿಗಳನ್ನು ಬೇಟೆಯಾಡುವ ಬೇಟೆಯಾಡಬಹುದು. ಅವುಗಳ ಜೊಲ್ಲು ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನು ಹೊಂದಿದೆ. ಇದು ಅವಳಿ ಅವುಗಳಿಗೆ ಬೇಟೆಯನ್ನು ಹಿಡಿಯಲು ಸಹಾಯ ಮಾಡುತ್ತದೆ. ಅವು ಭಯಾನಕವಾಗಿ ಕಾಣಿಸಿದರೂ ಕೊಮೊಡೋ ಡ್ರ್ಯಾಗನ್ಗಳು ನಿಜವಾಗಿಯೂ ತುಂಬ ಸಂಕೋಚ ಪಡುವಂತಹವು. ದುಃಖಕರವೆಂದರೆ ಅವುಗಳ ವಾಸಸ್ಥಾನ ನಾಶ, ಅವುಗಳ ವಾಸಸ್ಥಾನ ನಾಶ ಮತ್ತು ಬೇಟೆಯಿಂದಾಗಿ ಮತ್ತು ಬೇಟೆಯಿಂದಾಗಿ ಹೇಳಿದ್ರಲ್ಲಪ್ಪ, ಅಲ್ಲಿ ಬೇಟೆ ಆಡ್ತಾರೆ ಸಾರ್, ತಿಂತಾರೆ ಸಾರ್, ಅದು ಮಾಡ್ತಾರೆ ಸಾರ್, ಇದನ್ನು ಮಾಡ್ತಾರೆ ಸಾರ್. ಅವುಗಳ ವಾಸಸ್ಥಾನ ನಾಶದಿಂದ ಮತ್ತು ಬೇಟೆಯಿಂದಾಗಿ ಅಳಿವಿನಂಚಿನಲ್ಲಿವೆ. ಎಂಡೇಂಜರ್ಡ್ ಸ್ಪೀಶೀಸ್ ಅಂತ ಕರಿತೀವಿ ಅದನ್ನು ನಾವು. ವಿಜ್ಞಾನಿಗಳು ಈ ಅನನ್ಯ ಪ್ರಾಣಿಗಳನ್ನು ಮತ್ತು ಅವುಗಳ ಮನೆಗಳನ್ನು ರಕ್ಷಿಸಲು ಕಠಿಣವಾಗಿ ಕೆಲಸ ಮಾಡ್ತಿದ್ದಾರೆ. ಭಾಳ ಕಷ್ಟ ಅದನ್ನು ಉಳಿಸೋದು ನಾವು.
ಸರ್, ಅದು ಎಷ್ಟರ ಪ್ರಾಣಿ ಇರ್ಬೋದು?
ಹಾಂ,
ಅಂತ ಅಂತ ಪ್ರಾಣಿ ಎಷ್ಟರ ಇರ್ಬೋದು?
ಎಷ್ಟು ಅಂತ ಮಾಡೋಕ್ಕಾಗುತ್ತೆ ವಿಜ್ಞಾನಿಗಳು ಸಹ. ಎಷ್ಟು ನಾವು ಲೆಕ್ಕ ತಾಣಕ್ಕಾಗ್ತಿದೆ ಮಾಡ್ತಿದ್ದೀವಿ, ಹೌದಾ? ಎಷ್ಟು ಸಾಧ್ಯನೋ ಅಷ್ಟು ಮಾಡ್ತಿದ್ದೀವಿ. ಎಷ್ಟೋ ಪ್ರಾಣಿಗಳು ಅಳಿವಿನಂಚಿನ ದಾಟಿ ಹೋಗಿ ಅವು ಆಲ್ರೆಡಿ ನಶಿಸೇ ಹೋಗ್ಬಿಟ್ಟಿದಾವೆ, ನಶಿಸೇ ಹೋಗ್ಬಿಟ್ಟಿದ್ದಾವೆ ಕೆಲವು ಪ್ರಾಣಿಗಳು. ಮೂ ಭೂಮಿ ಮೇಲಿದ್ವು, ಮನುಷ್ಯರು ಬಂದಾಗಲಿದ್ವು. ಹಾಂ, ಈಗ ಕಳೆದ ಒಂದು ಇಪ್ಪತ್ತು ಮೂವತ್ತು ವರ್ಷದ ಹಿಂದೆ ಎಲ್ಲ ಕೆಲವು ಎಷ್ಟೋ ಪ್ರಾಣಿಗಳು ನಶಿಸಿ ಹೋಗಿದ್ದಾವೆ, ಇವಾಗಲೂ ಹೋಗ್ತಾ ಇದ್ದಾವೆ ಎಷ್ಟೋ ಪ್ರಾಣಿಗಳು. ಎಲ್ಲ ನಾವು ಮಾಡೋ ಕೆಲಸಗಳಿಂದ, ಮನುಷ್ಯರು ಮಾಡೋ ಕೆಲಸಗಳಿಂದ. ಹಾಂ, ಓಕೆ. ಕೊಮೊಡೋ ಡ್ರ್ಯಾಗನ್ ಎಲ್ಲಿ ವಾಸಿಸುತ್ತದೆ? ಇಂಡೋನೇಷ್ಯಾ. ಇಂಡೋನೇಷ್ಯಾದಲ್ಲಿ ಇನ್ನೊಂದು ಹೂವಿದೆ, ಅದರ ಹೆಸರು ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಹೂವದು. ಹಾಂ, ಹೋದ ವರ್ಷ ಮೊರಾರ್ಜಿ ಪ್ರವೇಶ ಪರೀಕ್ಷೆಯಲ್ಲಿ ಬಂದಿತ್ತು ಪ್ರಶ್ನೆ. ಹಾಂ, Rafflesia from Indonesia. So Indonesia ಮಕ್ಕಳು ಎಲ್ಲಿ ಬರ್ತದೆ ಅಂದ್ರೆ, ಇದು ಭೂಮಿ ಗೊತ್ತಾ? ಇದು ಭೂಮಿ ಭೂಮಿ ಇದು ಭಾರತ ಇದೆ ಗೊತ್ತಾ? ನಮ್ಮ ಪ್ರೀತಿಯ ಭಾರತ, ನಮ್ಮ ಪ್ರೀತಿಯ ಸುಂದರ ಭಾರತ ಕಾಣ್ತದೆ ಇಲ್ಲಿ. ಭಾರತದಿಂದ ಈ ಕಡೆ ಹೋದರೆ ನಿಮಗೆ ಸಿಕ್ಬಿಡುತ್ತೆ ನೋಡ್ರಿ ಇಲ್ಲಿ. ಇದು ಇಂಡೋನೇಷ್ಯಲ್ಲಿ ಸಿಗುತ್ತೆ. ಕೆಂಪು ಕಾಣ್ತದಲ್ಲ ಅಲ್ಲಿ, ಚುಕ್ಕಿ ಚುಕ್ಕಿ ಚುಕ್ಕಿ, ಅದೇ ಇಂಡೋನೇಷ್ಯಾ, ಅದೇ ಇಂಡೋನೇಷ್ಯಾ. ಇಂಡೋನೇಷ್ಯಾನ ಸ್ವಲ್ಪ ದೊಡ್ಡದ ಮಾಡಿ ನೋಡಿದ್ರೆ ಅದರ ನಕ್ಷೆ ಈ ಥರ ಕಾಣ್ತದೆ. ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ದ್ವೀಪಗಳಿದಾವೆ ಅಲ್ಲಿ. ಹತ್ತು ಸಾವಿರಕ್ಕೂ ಹೆಚ್ಚು ದ್ವೀಪಗಳಿಂದ ನಿರ್ಮಿತವಾದ ರಾಷ್ಟ್ರ ಅದು ಇಂಡೋನೇಷ್ಯಾ. ಹತ್ತು ಸಾವಿರಕ್ಕೂ ಹೆಚ್ಚು ದ್ವೀಪಗಳಿದಾವೆ. ದ್ವೀಪಗಳಂದ್ರೆ ಅರ್ಥ ಆಗ್ತದಾ? ದ್ವೀಪಗಳಂದ್ರೆ ಏನು? ಒಂದು ಜಾಗ ಇರುತ್ತದೆ, ನೆಲ ಇರ್ತದೆ, ಸುತ್ತಲೂ ನೀರಿರ್ತದೆ, ಸುತ್ತಲೂ ನೀರಿನಿಂದ ಆವರಿಸಿಕೊಂಡಿರ್ತಕ್ಕಂಥ ಒಂದು ಜಾಗ ಅದು. ಅದಕ್ಕೇನಂತೀವಿ? ದ್ವೀಪ ಅಂತೀವಿ. ಆ ಥರ ಹತ್ತು ಸಾವಿರಕ್ಕೂ ಹೆಚ್ಚು ದ್ವೀಪಗಳಿದಾವೆ ಇಂಡೋನೇಷ್ಯಾದಲ್ಲಿ. <laughs> ಕೊಮೊಡೋ ಡ್ರ್ಯಾಗನ್ ಎಷ್ಟು ಉದ್ದಕ್ಕೆ ಬೆಳೆಯಬಹುದು? ಹತ್ತು ಅಡಿ. ವೆರಿ ಗುಡ್. ಹತ್ತು ಅಡಿ ಬೆಳಿಬೋದು ನೋಡಪ್ಪ ಕೊಮೊಡೋ ಡ್ರ್ಯಾಗನ್. ಹತ್ತು ಅಡಿ ಅಂದರೆ ಅದು ನಿಂತ್ಕೊಂತಂದ್ರೆ ಹಿಂಗೆ ಮನುಷ್ಯರು ಇಷ್ಟು ಕಾಣ್ತಾರೆ, ನನ್ನಂತ ಒಬ್ಬ ಮನುಷ್ಯ ಇಷ್ಟು ಕಾಣ್ತಾನೆ. ಹತ್ತು ಅಡಿ ಅಂದರೆ ಇಷ್ಟುದ್ದ ಹೋಗಿರ್ತದೆ ಅದು. ಗೊತ್ತಾಗ್ತಿದೆ? ಅಂದಾಜು ಸಿಗ್ತದ ಎಷ್ಟು ದೊಡ್ಡವಾಗ್ಬೋದು ಅವು ಅಂತ?
ಕೊಮೊಡೋ ಡ್ರ್ಯಾಗನ್ಗಳು ಯಾವ ಪ್ರಾಣಿಗಳನ್ನು ಬೇಟೆಯಾಡಬಹುದು? ಜಿಂಕೆಗಳು. ಜಿಂಕೆಯಷ್ಟು ದೊಡ್ಡ ಪ್ರಾಣಿಗಳನ್ನು ಬೇಟೆಯಾಡಬಹುದು. ಇಲ್ಲಿ ಬೇಟೆಯಾಡ್ತಿದೆ ಅದು ಜಿಂಕೆ ಅಲ್ಲ, ಮೇಕೆ. ಅದು ಚಿಕ್ಕವಿದಾವೆ ಮೇಕೆ ಅದು. Right right right. Komodo ಡ್ರ್ಯಾಗನ್ಗಳ ಜೊಲ್ಲಿನಲ್ಲಿ ಏನಿದೆ? ಹಾನಿಕಾರಕ ಬ್ಯಾಕ್ಟೀರಿಯಾಗಳಿದಾವೆ. ಹೌದು ತಾನೇ? ಕೊಮೊಡೋ ಡ್ರ್ಯಾಗನ್ನ ಜೊಲ್ಲಿನಲ್ಲಿ ಹಾನಿಕಾರಕ ಬ್ಯಾಕ್ಟೀರಿಯಾಗಳಿದಾವೆ. ಕೊನೆಯ ಪ್ರಶ್ನೆ, ಕೊಮೊಡೋ ಡ್ರ್ಯಾಗನ್ಗಳು ಯಾಕೆ ಅಳಿವಿನಂಚಿನಲ್ಲಿವೆ?
ವಾಸಸ್ಥಾನ.
ಯಾಕೆ ಅಳಿವಿನಂಚಿನಲ್ಲಿವೆ? ವಾಸಸ್ಥಾನ ನಾಶ ಮತ್ತು ಬೇಟೆಯಿಂದಾಗಿ. ಏನಪ್ಪ ವಿಜಯ್ ಕುಮಾರ್? ವಾಸಸ್ಥಾನ ನಾಶ ಮತ್ತು ಬೇಟೆಯಿಂದಾಗಿ ಅವು ಅಳಿವಿನಂಚಿನಲ್ಲಿದ್ದಾವೆ. ಅಳಿವಿನಂಚಿನಲ್ಲಿದ್ದಾವೆ ಅಂದರೆ ಇನ್ನು ಕೆಲವೇ ಕೆಲವು ಬೆರಳೆಣಿಕೆ ಎಷ್ಟಿದ್ದಾವೆ, ಅವನು ನೀವು ಬೇಟೆಯಾಡೋಕ್ಕೆ ಶುರು ಮಾಡಿಬಿಟ್ರಿ, ಅವನು ನೀವು ಹಿಡಿದು ಸಾಯಿಸ್ಲಿಕ್ಕೆ ಶುರು ಮಾಡಿಬಿಟ್ರಿ ಅಂದರೆ ಕೊನೆಗೆ ಭೂಮಿ ಮೇಲೆ ಕೊಮೊಡೋ ಡ್ರ್ಯಾಗನ್ಗಳೇ ಇರೋದಿಲ್ಲ. ನೀವೆಲ್ಲೋ ಪುಸ್ತಕದಲ್ಲಿ ಈ ಥರ ಕ್ಲಾಸ್ಗಳಲ್ಲಷ್ಟೇ ನೋಡಬೇಕಾಗ್ತದೆ ಕೊಮೊಡೋ ಡ್ರ್ಯಾಗನ್ಗಳ ಬಗ್ಗೆ. ಕೇವಲ ಕೊಮೊಡೋ ಡ್ರ್ಯಾಗನ್ ಅಷ್ಟೇ ಅಲ್ಲ, ಸಾವಿರಾರು ಜೀವಿಗಳಿದ್ದಾವೆ, ಪಟ್ಟಿನೇ ಇದೆ, ಅದು ಪಟ್ಟಿನೇ ಇದೆ, ವಿಜ್ಞಾನಿಗಳು ಮಾಡಿದ್ದಾರೆ. ಸೊ ಇದಾಯ್ತಂದರೆ ಸಮಸ್ಯೆ ಆಗ್ತದೆ. ಎನಿವೇಸ್, ಇದರೊಂದಿಗೆ ನಮ್ಮ ಕಿರುಪರೀಕ್ಷೆ ಆರರ ವಿವರಣೆ ಇಲ್ಲಿಗೆ ಮುಕ್ತಾಯವಾಗ್ತಾ ಇದೆ. ಆನ್ಲೈನಲ್ಲೂ ನೋಡ್ತಿರುವ ಮಕ್ಕಳು ಇವತ್ತಿನ ತರಗತಿನ ಭಾಳ ಚೆನ್ನಾಗಿ ಸವಿದಿದ್ದೀರಾ ಅಂತ ಅನ್ಕೊತೇನೆ. ಇದರೊಂದಿಗೆ ನಿಮ್ಮ ಕಿರುಪರೀಕ್ಷೆ ಆರರ ವಿವರಣೆ ಮುಕ್ತಾಯಗೊಳ್ತದೆ. ಮುಂದಿನ ಕಿರುಪರೀಕ್ಷೆಯ ವಿವರಣೆಯೊಂದಿಗೆ ನಿಮ್ಮನ್ನು ಕಾಣಬಯಸ್ತೀನಿ. ನೆನಪಿಡಿ, ಇದು Easy Peasy Classes, ನಿಮ್ಮ ತರಬೇತಿ ಕೇಂದ್ರ.